ಇಲ್ಲೇ ಎರಡಕ್ಕೆ ಮಾಡು ಮಾರ, ಇಲ್ಲೇ ಎರಡಕ್ಕೆ ಮಾಡು ಕರ್ಮ.
ಎನರ್ಜಿಗೆ ಬಾಳೆಹಣ್ಣು ತಂದಿದ್ದೇನೆ. ಇವತ್ತು ಜಿಮ್ಮಿಗೆ ಸೇರಿದ್ದು. ಸರ್, ನೀವು ಜಾಯಿನ್.
ಇದೆಂತದ?
ಸರ್, ಅದು ಬಾಳೆಹಣ್ಣು.
ಬಾಳೆಹಣ್ಣು?
ಎರಡು ನಿಮಗೆ, ಉಳ್ದದ್ದು ನನಗೆ.
ಹಾಗಾದರೆ ಇಡು ಅಲ್ಲಿ. ಟ್ರೈನರ್ ಅಲ್ಲಿದ್ದಾರೆ, ಆಯ್ತಾ? ಅಲ್ಲಿ ಹೋಗು.
ಪುಷಪ್ಸ್ ಹೊಡಿಲಿಕ್ಕೆ ಬರ್ತದಾ?
ಹಾಂ ಸರ್, ಬರ್ತದೆ. ಅದೆಲ್ಲ ಹೊಡೆದಿದ್ದೇವೆ.
ಪಕ್ಕ?
ಪಕ್ಕ ಸರ್.
ಎರಡು ಸೆಟ್ ಪುಷಪ್ಸ್ ಹೊಡೀರಿ, ನಾನೀಗ ಬಂದೆ.
ಹಾಂ ಸರ್.
paddu, ಎಂತದ ಜವನ್ಯ ನೀನು ಕುಂಬಾರುದಾ? ಮೂರು ಮೂರು ಡಿಪ್ಸ್ ಹೊಡಿಲಿಕ್ಕೆ. ನೀರು ಕುಡಿ, ಸರಿಯಾಗಿ ಹೊಡಿ, ಆಗ್ತದೆ. ಜವನ್ಯ ನೀನು ಎಂತ ಆಗುದಿಲ್ಲ. ಏನ್ ಮಾಡ್ಬೇಕು ಹೇಳು? ನೀರು ಕುಡಿಬೇಕು, ಸರಿ ಹೊಡಿಬೇಕು. ಹೋಗ್, ನೀರು ಕುಡಿ, ಹೋಗ್.
ಡಿಪ್ಸ್ ಹೊಡ್ದ್ಯಾ?
ಸುಸ್ತಾಯ್ತು ಸರ್.
ಎಂತ ಮರೆ, ಬಾ, ನಾ ಆಡಿಸ್ತೇನೆ ಬಾ, ನೀರು ಕುಡಿದು ಬಾ. ಇದಾ.
ಸರ್, ನೆಕ್ಸ್ಟ್ ವರ್ಕೌಟ್ ಯಾವುದು?
ಡಿಪ್ಸ್ ಆಯ್ತಲ್ಲ, ಚೆಸ್ಟ್ ಪ್ರೆಸ್ ಮಾಡಿ.
ಹಾಂ.
ಏ ಎಂತ ಮರೆ?
ಅದು ನೀವು ಹೇಳಿದಲ್ಲ ಚೆಸ್ಟ್ ಪ್ರೆಸ್.
ಇದು ವೆಯ್ಟ್ ತುಂಬ ಕಮ್ಮಿ ಆಯ್ತಲ್ಲ, ಸ್ವಲ್ಪ ಜಾಸ್ತಿ ಹಾಕುವ.
ಇಲ್ಲೇ ಎರಡಕ್ಕೆ ಮಾಡು ಮಾರ, ಇಲ್ಲೇ ಎರಡಕ್ಕೆ ಮಾಡು. ಕರ್ಮ ವಾಸನೆ ಬರ್ಲಿಕ್ಕೆ ಇಲ್ಲಿ.
ಎಂತ ಮಾರೆ, ಎರಡು ವರ್ಕೌಟಿಗೆಲ್ಲ ಪಂಪ್ ಆದದ್ದು ಹೇಳಿದರೆ ಇನ್ನು ನಾನು ನಡೆಯೋ ಸ್ಟೈಲೆಲ್ಲ ಬೇರೆ ಮಾಡಬೇಕಾ ಅಂತಲ್ಲ ಮಾರೆ.
ಏ ಕೋಚ್.
ನಾನೆಲ್ಲಿದ್ದೇನೆ? ನೀವ್ಯಾರು? ಇವರೆಲ್ಲ ಯಾರು?
ಬ್ರೋ, ನೀವು ಜಿಮ್ಮಲ್ಲಿದ್ದೀರಾ? ಎಂತ ಮಾರ್ರೆ, ನಡಿಬೋದಾ?
ಆಗುದಿಲ್ಲ.
ಎಸ್,
ಎಸ್, ನಮ್ಮ ಜಿಮ್ ಬಾಯ್ darshan ಇವರ ಪರ್ಫಾರ್ಮೆನ್ಸ್ ನಿಮಗೆಲ್ಲ ಇಷ್ಟ ಆಗಿದ್ರೆ ದಾದಾ ಬಗ್ಲಿಯಾ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೊಂದು ಕಮೆಂಟ್ ಮಾಡಿ.
ಇವನನ್ನು ರೈಸಿಸಿ.
ಹಾಂ, ಇವ ನಮ್ಮ darshan, ಹಾಂ,
ಹಾ, ಇವ ನಮ್ಮ darshan, ನಮ್ಮ ಜಿಮ್ಮಿನ ಹೊಸ ಕ್ಯಾಂಡಿಡೇಟ್.
ಕ್ಯಾಂಡಿಡೇಟ್.
ಮುಂದಿನ ಸಲ ಒಂದು ದಪ್ಪಾಗಿ ಎಲ್ಲ ಕಾಣಿಸ್ಲಿಕ್ಕಿದ್ದಾನೆ.
ನಾವು ಮಾಡಿದ ವಿಡಿಯೋ ತಮಾಷೆಗಾಗಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ.
ಹಾ, ಎಸ್,
ಇನ್ನಷ್ಟು ವಿಡಿಯೋದೊಂದಿಗೆ ನಾವು ಬರ್ತಾ ಇರ್ತೇವೆ. ಪ್ರತಿ ವಾರ, ಪ್ರತಿ ತಿಂಗಳು ಹೊಸ ಹೊಸ ಇದೇ ಥರ ಎಂಟರ್ಟೈನ್ಮೆಂಟ್ ವಿಡಿಯೋನ ನಾನು ನಿಮಗೆ ತರ್ತಾ ಇರ್ತೇವೆ.
ನೀವು ಜಿಮ್ಮಿಗೆ ಬಂದು darshan ಏನಾದ್ರೂ ತೋರ ಆದ್ರೂ ಕೂಡ ಅವನ ವಿಡಿಯೋ ನೋಡೋದನ್ನ ಮರಿಬೇಡಿ. ದಾದಾ ಬನ್ಪಿನಿ.
Bye guys.